ಯಸ್ಯ ಚ ಮೂರ್ತಿಃ ಕನಕಮಯೀವ ಸ್ವಸ್ಫುರದಾಭಾಕೃತಪರಿವೇಶಾ ವಾಗಪಿ ತತ್ತ್ವಂ ಕಥಯಿತು ಕಾಮಾ ಸ್ಯಾತ್ಪದಪೂರ್ವಾ ರಮಯತಿ ಸಾಧೂನ್.
ಯಸ್ಯ ಯಾರ, ಮೂರ್ತಿಶ್ಚ ಶರೀರವು, ಕನಕಮಯಿವ ಸುವರ್ಣಮಯವಾದಂತೆ, ಸ್ವಸ್ಫುರದಾಭ ಕೃತ ಪರಿವೇಶ ಸ್ವ ತನ್ನ, ಸ್ಫುರತ್ ಶೋಭಿಸುವ, ಅಭ ಕಾಂತಿಯಿಂದ, ಕೃತ ಮಾಡಲ್ಪಟ್ಟ, ಪರಿವೇಶ ಮಂಡಲವುಳ್ಳದ್ದಾಗಿದೆಯೋ, ತತ್ವಂ ತತ್ವವನ್ನು, ಕಥಯಿತು ಕಾಮ ಹೇಳುವುದಕ್ಕೆ ಇಚ್ಛಿಸುವ, ವಾಗಪಿ ಮಾತೂ ಕೂಡ, ಸ್ಯಾತ್ವದ ಪೂರ್ವ ಸ್ಯಾತ್ ಎಂಬ ಪದದಿಂದ ಕೂಡಿದ್ದಾಗಿ, ಸಾಧೂನ್ ಸಜ್ಜನರನ್ನು, ರಮಯತಿ ಸಂತೋಷಗೊಳಿಸುತ್ತದೆಯೋ, ತಂ ಜಿನಸಿಂಹಂ ಶರಣಮಿತ್ರೋಸ್ಮಿ ಅಂತಹ ಜಿನಶ್ರೇಷ್ಠನನ್ನು ಮೊರೆ ಹೊಂದಿರುತ್ತೇನೆ. ಅಂದರೆ ತಾತ್ಪರ್ಯ ರೂಪದಲ್ಲಿ ಯಾವ ಮಲ್ಲಿ ತೀರ್ಥಂಕರರ ಶರೀರವು ಸುವರ್ಣದಿಂದ ರಚಿಸಲ್ಪಟ್ಟಿದೆಯೋ ಎಂಬಂತೆ ಸುಂದರವೂ ಹೇಮವರ್ಣವೂ ಆ ದೇಹದ ಸುತ್ತಲೂ ಪಸರಿಸಿದ ಕಾಂತಿಯಿಂದ ಪ್ರಭಾಮಂಡಲದಂತಿರುವುದೂ ಆಗಿದೆ. ಅವರ ವಚನವು ಯಥಾರ್ಥವಾದ ತತ್ವ ಸ್ವರೂಪವನ್ನು ನಿರೂಪಿಸುವುದು. ಸ್ಯಾತ್ ಎಂಬೀ ಪದವೇ ಮೊದಲಾದ ಆಗಿ ಸತ್ಪುರುಷರಿಗೆ ಸಂತೋಷವನ್ನು ಉಂಟು ಮಾಡುವುದೆಂದು ಭಾವವು.